ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ N M M S ಎಕ್ಸಾಮ್ಸ್ಗಳನ್ನು ಯಾರ್ಯಾರು ಬಿಡ್ತಿರ್ತೀರಿ, N M M S ಆಗಲಿ N T S C ಎಕ್ಸಾಮ್ಸ್ಗಳನ್ನು ಯಾರೆಲ್ಲ ಪ್ರಿಪೇರ್ ಮಾಡ್ತಿರ್ತೀರಿ, ಅವ್ರಿಗೆಲ್ಲರಿಗೆ ಒಂದು ಚಾಪ್ಟರ್ ಮೇಲೆ ಕ್ವಶನ್ಸ್ನ ಕೇಳಕ್ಕೆ ಕೇಳ್ತಿರ್ತಾನೆ. ಆ ಚಾಪ್ಟರ್ ಯಾವುದಪ್ಪ ಅಂದ್ರೆ ಡೈಸ್ ಅಂತ ಹೇಳ್ತಿರ್ತೀವಿ. ಕನ್ನಡದಲ್ಲಿ ಇದನ್ನ ದಾಳಗಳು ಅಂತ ಹೇಳಿ ಕರಿತೀವಿ. ಈ ದಾಳಗಳ ಮೇಲೆ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ, ಎಷ್ಟು ಹಂತದಲ್ಲಿ ಕ್ವಶನ್ಸ್ನ ಕೇಳ್ತಿರ್ತಾನೆ, ಇವಕ್ಕೂ ಸುಲಭವಾಗಿ ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ನಾನು ಸಿಂಪಲ್ ಆಗಿ ಒಂದು ಮೂರು ರೂಲ್ಗಳನ್ನು ಹೇಳ್ತೀನಿ. ಆ ಮೂರು ನಿಯಮಗಳನ್ನು ನೀವು ತಿಳ್ಕೊಂಡಿದ್ದೆ ಕರೆ ಆದ್ರೆ ಈ ಚಾಪ್ಟರ್ ಮೇಲೆ ಯಾವುದೇ ಕ್ವಶನ್ಸ್ನ ಕೇಳ್ರಿ, ನಿಮ್ಗೆ ಈಸಿಯಾಗಿ ಆನ್ಸರ್ಸ್ಗಳನ್ನ ಬಿಡಿಸ್ಕೊತ ಬರ್ತಿರ್ತದೆ. ಮೊದಲ ನಾನು ಬೇಸಿಕ್ಸ್ ಒಳಗಡೆ ನಾನು ಏನೇನು ಹೇಳ್ಕೊತ ಹೋಗ್ತಿರ್ತೀನಿ ಅಂತೇಳಿ ಸರಿಯಾಗಿ ಅಬ್ಸರ್ವ್ ಮಾಡಿರಿ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ, ಈ ಚಾಪ್ಟರ್ ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗ್ತದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗ್ತಾವೆ. ಹಾಗಾದ್ರೆ ದಾಳ ಅಂದ್ರೆ ಏನು? ದಾಳ ಅಂದ್ರೆ ಇದನ್ನ ಎಲ್ಲಿ ಯೂಸ್ ಮಾಡ್ತಿರ್ತಿರ್ತಾರೆ? ಈ ಸದ ಲೂಡೋ ಅದು ಎಲ್ಲ ಆಡ್ತಿರ್ತಿರ್ತಾರೆ. ಅದ್ರ ಒಳಗಡೆ ನಿಮ್ಗೆ ಈ ತರ ನಿಮ್ಗೆ ಕಾಣಿಸ್ತಿರ್ತವೆ ಡೈಸ್ ಅಂತೇಳಿ. ಹಾಗಾದ್ರೆ ದಾಳಕ್ಕೆ ಎಷ್ಟು ಮುಖಗಳಿರ್ತವೆ ಅಥವಾ ಎಷ್ಟು ಬಾಹುಗಳಿರ್ತವೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಆದ್ರೆ ಸುಮ್ಮನೆ ಇದು ಎಲ್ಲರಿಗೂ ಗೊತ್ತಿರ್ತದೆ, ಆರು ಮುಖಗಳು ಕಾಣಿಸ್ತಾ ಇರ್ತವೆ. ಹಾಗಾದ್ರೆ ಸರ್ ಇದ್ರಾಗ ಆರು ಮುಖಗಳು ನಮ್ಗೆ ಕಾಣಕತ್ತಿಲ್ಲ, ಕಾಣುವೆ ಮೂರು ಕಾಣಕತ್ತವು. ಯಾವ್ಯಾವ ಕಾಣಕತ್ತವು? ಇಲ್ಲಿ ಒಂದನೇ ಮುಖ ಕಾಣತ್ತದ, ಎರಡನೇ ಮುಖ ಕಾಣತ್ತದ, ಮೂರನೇ ಮುಖ ಕಾಣತ್ತದ. ಹಿಂದಿನ ಮುಖಗಳು ನಮ್ಗೆ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಇಲ್ಲಿ ಯಾವುದೇ ಒಂದು ಆಕೃತಿಗಳು ಕೊಟ್ಟಾಗ ದಾಳಗಳನ್ನ ನಮ್ಮ ಮೂರು ಮುಖಗಳು ಕಾಣಿಸ್ತಿರ್ತವೆ. ಇನ್ನು ಮೂರು ಮುಖಗಳು ಇದರ ಕೆಳಗಡೆ ಒಂದಿರ್ತದೆ, ಇದ್ರ ಹಿಂದ ಇದರ ಹಿಂದ ಕೆಳಗಡೆ ಒಂದು ಅಂಡರ್ಗ್ರೌಂಡ್ ಫುಲ್. ಹಾಗಾದ್ರೆ ಅಲ್ಲಿ ಮೂರು ಮುಖಗಳೇನಾಗ್ತಾವಪ್ಪ ಅಂದ್ರೆ ನಮ್ಗೆ ಕಾಣಿಸ್ತಿರ್ತವೆ. ಟೋಟಲ್ ಆಗಿ ಆರು ಮುಖಗಳಿರ್ತವೆ. ಇಲ್ಲಿ ದಾಳಗಳ ಮೇಲೆ ಕ್ವಶನ್ಸ್ನ ಕೇಳಿದಾಗ ಒಂದೇ ದಾಳದ ಮೇಲೆ ಕ್ವಶನ್ಸ್ನ ಕೇಳಕ ಸಾಧ್ಯ ಇಲ್ಲ. ಅವಾಗ ಇಲ್ಲೊಂದು ದಾಳ ಕೊಡ್ತಾನೆ, ಇನ್ನೊಂದು ದಾಳ ಕೊಡ್ತಾನೆ, ಕೊಟ್ಟು ಇದ್ರ ಒಳಗಡೆ ಮೂರು ಮುಖ ಕೊಡ್ತಾನೆ, ಇದ್ರ ಒಳಗಡೆ ಮೂರು ಮುಖಗಳನ್ನು ಕೊಟ್ಟು ಈ ದಾಳಗಳಲ್ಲಿ ಇಲ್ಲೊಂದು ಕ್ವಶನ್ಸ್ನ ನೆಕ್ಸ್ಟ್ ನಾನು ನಿಮ್ಗೆ ಕ್ವಶನ್ಸ್ ಹಾಕ್ತೀನಿ. ಯಾವ ಅಥವಾ ಎರಡರ ಅಭಿಮುಖ ಯಾವುದು ಅಥವಾ ಎರಡರ ವಿರುದ್ಧ ಸಂಖ್ಯೆ ಯಾವುದು, ಈ ಥರ ಇಲ್ಲಿ ನಾನು ಒಂದು ವರ್ಡ್ ಯೂಸ್ ಮಾಡತ್ ನೋಡ್ರಿ. ವಿರುದ್ಧ ಅಂದ್ರೂ ಒಂದೇ, ಅಭಿಮುಖ ಅಂದ್ರೂ ಒಂದೇ. ಎರಡು ಯಾವುದಾದ್ರೂ ಒಂದು ವರ್ಡ್ ಯೂಸ್ ಮಾಡಿರ್ತಾನೆ. ಎರಡರ ವಿರುದ್ಧ ಸಂಖ್ಯೆ ಅಂದ್ರೂ ಒಂದೇ ಅಂತ ತಿಳ್ಕೊಬೇಕು, ಎರಡರ ಅಭಿಮುಖ ಬಾಹು ಅಂದ್ರೂ ಕೂಡ ಒಂದೇ ಅಂತ ತಿಳ್ಕೊಬೇಕು. ಇಷ್ಟು ಗೊತ್ತಿತ್ತಪ್ಪ ಅಂದ್ರೆ ಹಾಗಾದ್ರೆ ಸರ್ ನಿಯಮಗಳನ್ನ ಹೇಳ್ತೀನಿ ಅಂದಿದ್ರಿ, ಹಾಗಾದ್ರೆ ಆ ನಿಯಮಗಳು ಯಾವುವು? ಈ ಮೂರು ನಿಯಮಗಳನ್ನ ನೆನ್ಪಿಟ್ಕೊಂಡ್ರೆ ಇವೆಲ್ಲ ಕ್ವಶನ್ಸ್ಗಳನ್ನ ನೀವು ಬಿಡಿಸ್ಕೋಬೋದು. ಹಾಗಾದ್ರೆ ಒಂದನೇ ನಿಯಮ ಏನು? ದಾಳಗಳ ಒಳಗಡೆ ಒಂದನೇ ನಿಯಮ ಏನು ಹೇಳ್ತದಪ್ಪ ಅಂದ್ರೆ, ಒಂದನೇ ನಿಯಮ ಎರಡು ದಾಳಗಳಲ್ಲಿ, ನಾನು ಎರಡು ದಾಳಗಳನ್ನು ಕೊಡ್ತಾರೆ ಅಂತ ಹೇಳಿದೆ, ಎರಡು ದಾಳಗಳಲ್ಲಿ ಎರಡು ಮುಖಗಳು ಸಮ ಇದ್ದರೆ, ಹೌದಾ? ಎರಡು ದಾಳಗಳಲ್ಲಿ ಎರಡೂ ಮುಖಗಳು ಸಮವಾದರೆ ಅಥವಾ ಒಂದೇ ಆದರೆ ಉಳಿದ ಮುಖಗಳು ಏನಾಗಿರ್ತವಪ್ಪ ಅಂದ್ರೆ ಪರಸ್ಪರ ಅಥವಾ ಒಂದಕ್ಕೊಂದು ಅಭಿಮುಖವಾಗಿರುತ್ತವೆ ಅಥವಾ ವಿರುದ್ಧವಾಗಿರ್ತವೆ. ಅಭಿಮುಖವಾಗಿರ್ತವೆ ಅಂದ್ರೂ ಒಂದೇ, ವಿರುದ್ಧವಾಗಿರ್ತವೆ ಅಂದ್ರೂ ಒಂದೇ. ಈ ವರ್ಡ್ಸ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಬೇಕು.
ಉಳಿದ ಮುಖಗಳು ಅಭಿಮುಖ. ಏನ್ರಿ ಇದು ನಮ್ಗೆ ಗೊತ್ತಾಗ್ಲಿಲ್ಲ ಸ್ಟೇಟ್ಮೆಂಟ್. ಒಳಗೊಮ್ಮೆ ಸ್ಟೇಟ್ಮೆಂಟ್ ಗೊತ್ತಾಗ್ಲಿಕ್ಕಪ್ಪ ಅಂದ್ರೆ ನೀವು ಲೆಕ್ಕಗಳನ್ನು ಬಿಡಿಸಿದಾಗ ಈಸಿಯಾಗಿ ನಿಮ್ಗೆ ಈ ಸ್ಟೇಟ್ಮೆಂಟ್ ಅರ್ಥ ಆಗ್ಬಿಡ್ತದೆ. ನಾನು ಏನು ಹೇಳಿದ್ದೀನಿ ಸರಿಯಾದ ಸ್ಟೇಟ್ಮೆಂಟ್ ಇನ್ನೊಂದ್ಸತ ನೋಡ್ರಿ. ಎರಡು ದಾಳಗಳದಾವು. ಈ ಸದ್ ನೆಕ್ಸ್ಟ್ ಕ್ವಶನ್ಸ್ ಇದಾವೆ. ಎರಡು ದಾಳಗಳಲ್ಲಿ ಎರಡು ಮುಖಗಳೇನದಾವಪ್ಪ ಸಮ ಅದಾವ. ಎರಡು ಮುಖಗಳು ಸಮ ಇದ್ದವಪ್ಪ ಅಂದ್ರೆ ಅದ್ರಾಗ ಇನ್ನೂ ಒಂದು ಮುಖ ಕಾಣಿಸ್ತದೆ ನನಗೆ. ಹಾಗಾದ್ರೆ ಆ ಒಂದು ಮುಖ ಏನಾಗಿರ್ತದೆ, ಇನ್ನೊಂದು ಮುಖದ ಜೊತೆಗೆ ಅಭಿಮುಖವಾಗಿರ್ತದೆ. ಯಾವ ಥರ ಇಲ್ಲಿದೆ ನೋಡ್ರಿ. ಇಲ್ಲಿ ಕ್ವಶನ್ಸ್ನ ಏನು ಕೇಳಿದೀನಿ, ಎರಡರ ಅಭಿಮುಖ ಬಾಹು ಯಾವುದು ಅಂದ್ರೆ ಎರಡರ ಅಭಿಮುಖ ಬಾಹು ಯಾವುದು ಅಂತ ಕ್ವಶನ್ಸ್ನ ಕೇಳ್ದಂಗೆ. ಇಲ್ಲಿ ನೋಡ್ರಿ, ಎರಡು ಒಂದನೇ ರೂಲ್ ಇದಕ್ಕೆ ಅಪ್ಲೈ ಆಕೈತೆ ಅಂತ ಚೆಕ್ ಮಾಡಿದೆ. ಈಗ ಎರಡು ಮುಖಗಳು ಯಾವ ಸಮ ಅದಾವ ನೋಡ್ರಿ. ಇದೊಂದು ದಾಳ, ಇದು ಒಂದು ದಾಳ. ಈ ದಾಳ ಒಳಗಡೆ ಎರಡು ಮುಖಗಳು ಸಮ ಅದಾವ ಅಂತ ಹೇಳಿದ್ರು. ಯಾವ್ಯಾವ ಮುಖಗಳು ಸಮ ಅದಾವು ನೋಡ್ರಿ. ಇಲ್ಲಿ ಐದಿದೆ, ಎಸ್, ಇಲ್ಲಿ ಐದಿದೆ, ಹಾಗಾದ್ರೆ ಇಲ್ಲಿ ಐದೈತೆ. ಒಂದು ಮುಖ ಒಂದು ಎರಡು ಒಂದೊಂದು ಮುಖ ಈ ಸಮ ಅದು. ನನಗೆ ಎರಡು ಮುಖಗಳು ಸಮ ಆಗಿರ್ತಾವ ಅಂತ ಹೇಳಿನಿ. ನೆಕ್ಸ್ಟ್ ಸಮ ಇರೋದು ಯಾವ್ದು ನೋಡ್ರಿ, ಇಲ್ಲಿ ಮೂರು ಅದ, ಹಾಗಾದ್ರೆ ಇಲ್ಲಿ ಮೂರು ಅದ. ಕೊಟ್ಟಂತ ದಾಳಗಳಲ್ಲಿ ಎರಡು ಮುಖಗಳು ಸಮ ಅದವ. ಈ ಮುಖಕ್ಕೆ ಇದು ಸಮ ಆಯ್ತು, ಇದಕ್ಕೆ ಇದು ಸಮ ಆಯ್ತು. ಹಾಗಾದ್ರೆ ಈಗ ಕ್ವಶನ್ಸ್ ಏನ್ ಕೇಳಿದಾರೆ, ಎರಡರ ಅಭಿಮುಖ ಬಾಹು ಯಾವುದು ಅಂತ ಕ್ವಶನ್ಸ್ ಕೇಳಿದಾರೆ. ಸರ್ ಇದು ನಿಮ್ಗೆ ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಫಸ್ಟಿಗೆ ಆನ್ಸರ್ ಏನು ಮಾಡ್ತಿದ್ರು ಗೊತ್ತಾ, ಎರಡರ ಅಭಿಮುಖ ನಾ ಕೇಳಿದೆ, ಎರಡರ ಅಭಿ ಅಭಿಮುಖ ಐದು ಅಂತ ಆನ್ಸರ್ ಹಾಕಿ ಬಂದ್ಬಿಡ್ತಿದ್ರಿ. ಇಲ್ಲಿ ಆಪ್ಷನ್ಸ್ನ ಕೊಟ್ಟಿದ್ನಪ್ಪ ಅಂದ್ರೆ ಎರಡರ ಅಭಿಮುಖ ಏನಾಗ್ತಿತ್ತು, ಐದು ಅಂತ ಆನ್ಸರ್ ಹಾಕಿ ಬಂದ್ಬಿಡ್ತಿದ್ರಿ. ಯಾಕೆ ಸರ್ ಇಲ್ಲಿ ಐದು ಮ್ಯಾಗ ಐತ್ರಿ, ಇಲ್ಲಿ ಎರಡು ಮ್ಯಾಗ ಐತೆ, ಎರಡಕ್ಕೆ ಇದೇ ಅಪೋಸಿಟ್ ಆಗಿರ್ತದೆ, ಅದು ಆನ್ಸರ್ ತಪ್ಪಾಗ್ತದೆ. ಅದು ನಿಮ್ಗೆ ತಪ್ಪು ಆಗ್ಬಾರ್ದಂದ್ರೆ ಈ ನಿಯಮಗಳನ್ನ ತಿಳ್ಕೊಬೇಕು. ನಾ ಏನು ಹೇಳಿದ, ಇಲ್ಲಿ ಎರಡರ ಅಭಿಮುಖ ಬಾಹು ಯಾವುದು ಅಂತ ಕಂಡುಹಿಡಿಬೇಕಪ್ಪ ಅಂದ್ರೆ ಕೊಟ್ಟಂಥ ದಾಳಗಳಲ್ಲಿ ಎರಡು ಮುಖಗಳ ಸಮ ಅದಾವ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ ಐದೈತಿ, ಇಲ್ಲಿ ಐದೈತಿ, ಇಲ್ಲಿ ಮೂರೈತಿ, ಇಲ್ಲಿ ಮೂರೈತಿ, ಮುಗೀತು. ಅವು ಸಮ ಆಗಿರ್ತವೆ. ಹಾಗಾದ್ರೆ ನಮಗೆ ಕೇಳಿದ್ದು ಎರಡರ ಅಭಿಮುಖ, ಎರಡರ ಮುಖ ಉಳಿದ ಮುಖ ಯಾವ್ದೀಗ, ಎರಡಕ್ಕೆ ಉಳಿದ ಮುಖ ಯಾವ್ದೀಗ ನಾಲ್ಕು. ಹಾಗಾದ್ರೆ ಎರಡಕ್ಕೆ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ ನಾಲ್ಕಾಗಿರ್ತದೆ. ಯಾವ್ದಾಗಿರ್ತದ, ಎರಡಕ್ಕೆ ಅಪೋಸಿಟ್ ಏನಾಗಿರ್ತದ ನಾಲ್ಕು. ಅಥವಾ ಕ್ವಶನ್ಸ್ ಒಳಗಡೆ ಸರ್ ನಾಲ್ಕರ ಅಭಿಮುಖ ಅಂತ ಕೇಳಿದ್ನಂದ್ರಿ, ನಾಲ್ಕರ ಅಭಿಮುಖ ನಾಲ್ಕಕ್ಕೆ ಇಲ್ಲಿ ನಾಲ್ಕು ಉಳಿತು, ನಾಲ್ಕಕ್ಕೆ ಅಭಿ ಅಭಿಮುಖ ಏನಾಗಿರ್ತದೆ ಎರಡಾಗಿರ್ತದೆ. ಏನಾದ್ರೆ ಕೇಳಲಕ್ಕ ಕ್ವಶನ್ಸ್ ಹಿಂಗೆ ಫ್ರೇಮ್ ಮಾಡ್ತಾನ. ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಈ ಥರನೇ ಕ್ವಶನ್ಸ್ಗಳು ಬರೋದು. ಏನು ಕೊ ಈ ಒಂದನೇ ರೂಲ್ ಅರ್ಥ ಆಯ್ತಾ? ಇದು ಕೊಟ್ಟಂಥ ದಾಳಗಳಲ್ಲಿ ಎರಡು ಮುಖಗಳ ಸಮ ಇದ್ದವಪ್ಪ ಅಂದ್ರೆ ರೌಂಡ್ ಹಾಕೊಂಡ್ಬಿಟ್ರು ಅದಕ್ಕೆ. ಇಲ್ಲೇ ಇದೈತೆ, ಇಲ್ಲೇ ಐತೈತೆ, ಹಿಂಗೆ ರೌಂಡ್ ಹಾಕೊಂಡ್ಬಿಡು. ಇಲ್ಲಿ ಮೂರು ಐತೆ, ಇಲ್ಲಿ ಮೂರು ಐತೆ, ಹಿಂಗೆ ರೌಂಡ್ ಹಾಕೊಂಡ್ಬಿಡು. ಇನ್ನು ಉಳ್ದಿದ್ದು ಅಪೋಸಿಟ್ ಇರ್ತಾವೆ ನಂಗೆ. ಎರಡರ ಕೇಳಿದ್ನಂದ್ರೆ ನಾಲ್ಕು ಹಾಕದ, ನಾಲ್ಕರ ಕೇಳಿದ್ನಂದ್ರೆ ಎರಡು ಹಾಕದ. ಇದು ಒಂದನೇ ನಿಯಮ. ಅದೇ ರೀತಿಯಾಗಿ ಸರ್ ಬರೀ ಸಂಖ್ಯೆಗಳನ್ನಷ್ಟೇ ಕೊಡ್ತಾನನ್ರಿ.
ದಾಳಕ್ಕೆ ಆರು ಮುಖಗಳಿರ್ತವೆ, ಒಂದು ಎರಡು ಮೂರು ನಾಲ್ಕು ಐದು ಆರು. ಸರ್ ದಾಳಕ್ಕೆ ನಾನು ಸಂಖ್ಯೆಗಳು ಕೊಡಲಿಲ್ಲ, ಬದಲಾಗಿ ಈ ಥರ ಅಕ್ಷರಗಳು ಕೊಟ್ಟಿದ್ನಪ್ಪ ಅಂದ್ರೆ ಅವಾಗ ಹೆಂಗೆ ಕಂಡು ಹಿಡ್ಕೋಬೇಕು? ಅಕ್ಷರ ಕೊಡಲಿ, ನಂಬರ್ ಕೊಡಲಿ, ನಮಗೇನು ಎರಡು ಮುಖಗಳು ಸೇಮ್ ಕೊಟ್ಟಿರ್ತಾನೆ. ಇಲ್ಲಿನ ಇಲ್ಲೇನು ಕೊಟ್ಟಿದ್ದಾನೆ ನೋಡ್ರಿ, ಬಿಯ ವಿರುದ್ಧ ಮುಖ ಯಾವುದು ಅಂತ ಕೊಟ್ಟಿದ್ದಾನೆ. ಬಿಯ ವಿರುದ್ಧ ಮುಖ ಯಾವುದು ಅಂತ ಕೊಟ್ಟಾಗ ನಾವಿಲ್ಲಿ ಏನು ಅಬ್ಸರ್ವ್ ಮಾಡಬೇಕು? ಬಿ ಎಲ್ಲೈತಿ ಇದ್ರಾಗ? ಇಲ್ಲೈತಿ ಬಿ. ಬಿ ಇಲ್ಲಿದೆ ಅಂದ್ರೆ ಎರಡು ಮುಖಗಳು ಯಾವ ಸೇಮ್ ಅದ ಹುಡುಕ್ರಿ. ಎರಡು ಮುಖಗಳು ಸೇಮ್ ಇರುವುದು ಯಾವುದಲ್ಲಿ? ಒಂದು ಡಿ ಸೇಮ್ ಇದೆ, ಡಿನ ರೌಂಡ್ ಹಾಕ್ರಿ, ಇಲ್ಲಿ ಡಿ ಐತಿ, ಮುಗೀತು ಕೆಲಸ. ಇನ್ನು ಮತ್ತೆ ಯಾವ ಸೇಮ್ ಅದಾವ? ಎಫ್ ಸೇಮ್ ಅದ, ಎಫ್ ಸೇಮ್ ಅದ. ಇವು ಸಮ ಇರ್ತಾವಂದ್ರೆ ಉಳ್ದಿದ್ದು ಯಾವ್ದು ಈಗ? ಬಿ. ಬಿಗೆ ಇದ್ರಾಗ ಯಾವ್ದು ಉಳದೈತಿ? ಎ. ಬಿಗೆ ಅಪೋಸಿಟ್ ಏನಾಗಿರ್ತದೆ? ಎ ಆಗಿರ್ತದೆ. ಬಿಯ ಅಭಿಮುಖ ಬಾಹು ಯಾವುದಪ್ಪ ಅಂದ್ರೆ ಎ. ಆಪ್ಷನ್ಸ್ ಒಳಗಡೆ ಇವೇ ಕೊಟ್ಟಿರ್ತಾನೆ, ಎ ಕೊಟ್ಟಿರ್ತಾನೆ, ಡಿ ಕೊಟ್ಟಿರ್ತಾನೆ, ಎಫ್ ಕೊಟ್ಟಿರ್ತಾನೆ ಅಥವಾ ಬಿನೇ ಕೊಟ್ಟಿರ್ತಾನೆ. ಹಾಗಾದರೆ ಬಿಗೆ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ ಎ ಆಗಿರುತ್ತದೆ. ಈ ಕ್ವಶನ್ಸ್ನಲ್ಲಿ ಈ ಕ್ವಶನ್ಸ್ನ ಒಂದನೇ ರೂಲ್ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೆ ನಾನು. ಇಲ್ಲಿ ಎರಡು ಅಥವಾ ಒಂದು ಕ್ವಶನ್ಸ್ಗಳನ್ನ ಹೇಳಿ ರೂಲ್ಸ್ಗಳನ್ನು ಅರ್ಥ ಮಾಡಿಸ್ತಿರ್ತೀನಿ. ಸರ್ ಒಂದು ವೇಳೆ ನಂಬರ್ ಕೊಟ್ಟ ಓಕೆ, ಸ ಅಕ್ಷರಗಳನ್ನು ಕೊಟ್ಟ ಓಕೆ, ಒಂದು ಇಲ್ಲಿಕಪ್ಪ ಅಂದ್ರೆ ಇನ್ನೊಂದು ಯಾವ ಥರ ಕೇಳ್ಬೋದಪ್ಪ ಅಂದ್ರೆ ಸಿಂಬಲ್ಸ್ಗಳನ್ನು ಕೊಟ್ಟು ಕೇಳ್ತಾನೆ. ನಾನು ಒಂದೊಂದೇ ಕ್ವಶನ್ಸ್ನ ಹಾಕೊಂಡು ಹೇಳ್ತಾ ಇದ್ದೀನಿ, ನಿಮಗೆ ಭಾಳ ಸಿಂಪಲ್ ಇದು ಅರ್ಥ ಆಗ್ತದೆ. ಇನ್ನು ನೆಕ್ಸ್ಟ್ ಸಂಖ್ಯೆನೂ ಕೊಡಲಿಲ್ಲ, ಅಕ್ಷರಗಳನ್ನು ಕೊಡಲಿಲ್ಲ, ಸಿಂಬಲ್ಸ್ನ ಕೊಟ್ಟಿದ್ದಾನೆ. ಇವು ಚಿಹ್ನೆಗಳು, ಈ ಚಿಹ್ನೆಗಳು ನಿಮ್ಗೆ ಗೊತ್ತಿರ್ತಿರ್ತವೆ. ಇದು ಯಾವುದು ಚಿಹ್ನೆ? ಆ್ಯಶ್, ಹೌದಾ? ಇದು ಯಾಶ್ ಚಿಹ್ನೆ. ಇದನ್ನು ಇವೆಲ್ಲರೂ ನೀವು ನೋಡಿರ್ತಿರ್ತೀರಿ. ಇದು ಯಾಶ್ ಅಂತ ಕರಿತೀವಿ, ಇದನ್ನು ಡಾಲರ್ ಚಿಹ್ನೆ ಅಂತೇಳಿ ಕರಿತೀವಿ, ಇದನ್ನು ಸ್ಟಾರ್ ಅಂತೇಳಿ ಕರಿತೀರಿ. ಇನ್ನು ನೆಕ್ಸ್ಟ್ ಇಲ್ಲಿ ಆ್ಯಟ್ ಇದೆ, ಜಿಮೇಲ್ ಡಾಟ್ ಕಾಮ್ ಒಳಗಡೆ ಆ್ಯಟನ್ನು ಬಳಸ್ತೀರಿ, ಆ್ಯಟ್, ಇಲ್ಲಿ ಮತ್ತೆ ಆ್ಯಶ್ ಮತ್ತೆ ಸ್ಟಾರ್ ಇದೆ. ಹಾಗಾದ್ರೆ ಏನು ಕೇಳಿದಾರೆ ಇಲ್ಲಿ? ಡಾಲರ್. ಈ ಡಾಲರ್ಗೆ ಇರುವ ಅಭಿಮುಖ ಬಾಹು ಯಾವುದು? ಡಾಲರ್ ಎಲ್ಲಿದೆ? ಇಲ್ಲಿದೆ. ಹಾಗಾದ್ರೆ ಆ್ಯಶ್ ಇಲ್ಲಿ ಇದೆ, ಇಲ್ಲಿ ಇದೆ, ರೌಂಡ್ ಹಾಕ್ರಿ. ಸ್ಟಾರ್ ಇಲ್ಲಿ ಇದೆ, ಇಲ್ಲಿ ಇದೆ, ಮುಗೀತು. ಅವು ಅವು ಅಪೋಸಿಟ್ ಆಗಿರ್ತವು. ಇನ್ನು ಉಳಿದಿದ್ದ ಡಾಲರ್ಗೆ ಅಪೋಸಿಟ್ ಯಾವುದು? ಆ್ಯಟ್, ಹೌದಾ? ಹಾಗಾದರೆ ಆ್ಯಟ್ ಏನಾಗಿರ್ತದಪ್ಪ ಅಂದ್ರೆ ಇದು ಅಪೋಸಿಟ್ ಆಗಿರುತ್ತದೆ. ಇಷ್ಟೇ ಇದು ಡಾ ದಾಳಗಳ ಒಳಗಡೆ ಒಂದನೇ ನಿಯಮ. ಸರ ಇನ್ನು ದಾಳ ಒಳಗಡೆ ಎರಡನೇ ನಿಯಮ ಏನು ಹೇಳ್ತದೆ? ಒಂದನೇ ನಿಯಮ ಅರ್ಥ ಆಯ್ತಪ್ಪ ಅಂದ್ರೆ ಎರಡನೇ ನಿಯಮ ಏನು ಹೇಳ್ತದೆ? ಸ್ವಲ್ಪ ನಿಯಮವನ್ನು ಏನು ಹೇಳ್ತದೆ ನೋಡ್ಕೊಂಬರೋಣ. ನಿಯಮ ಎರಡು, ಎರಡು ದಾಳಗಳಲ್ಲಿ ಇನ್ನು ಎರಡು ದಾಳಗಳಲ್ಲಿ ಒಂದೇ ಮುಖ, ಆಗಲೇ ಎರಡು ಮುಖಗಳ ಸಮ ಇರ್ತದೆ. ಇಲ್ಲಿ ಎರಡು ದಾಳಗಳಲ್ಲಿ ಒಂದೇ ಮುಖ ಸಮ ಇದ್ದಾಗ ಕ್ವಶನ್ಸ್ ಒಳಗಡೆ ಅದೇ ಮುಖದ ವಿರುದ್ಧ ಮುಖ, ಅದೇ ಮುಖದ ವಿರುದ್ಧ ಮುಖ ಯಾವುದು ಎಂದು ಕೇಳಿದಾಗ, ಈಗ ನೆಕ್ಸ್ಟ್ ಕ್ವಶನ್ಸ್ನಾಗ ತೋರಿಸ್ತೀನಿ ನಿಮಗೆ. ಅದೇ ಮುಖದ ವಿರುದ್ಧ ಮುಖ ಯಾವುದು ಎಂದು ಕೇಳಿದಾಗ ಅಲ್ಲಿ ಕಾಣದೇ ಇರುವ ಮುಖ ಅಥವಾ ಕಾಣದೇ ಇರುವ ಸಂಖ್ಯೆನೇ ಏನಾಗಿರ್ತದಪ್ಪ ಅಂದ್ರೆ ಅಭಿಮುಖವಾಗಿರುತ್ತೆ. ಇದು ಎರಡನೇ ನಿಯಮ. ನೀವು ವಿಡಿಯೋನ ಪಾಸ್ ಮಾಡಿ ನೀವೇನು ಮಾಡಬೇಕಪ್ಪ ಅಂದ್ರೆ ಈ ನಿಯಮಗಳನ್ನು ಬರ್ಕೋಬೇಕು, ನೆನಪುಳಿತದೆ.
ಹೌದಾ? ಈ ಕಾಣದೇ ಇರುವ ಮುಖ ಏನಾಗಿರ್ತದಪ್ಪ ಅಂದ್ರೆ ಅಭಿಮುಖವಾಗಿರ್ತದೆ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದಾವ್ರಿ? ಏನಿದು ಕ್ವಶನ್ಸು? ಇಲ್ಲಿ ನೋಡ್ರಿ, ಒಂದರ ವಿರುದ್ಧ ಬಾಹು ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಒಂದರ ವಿರುದ್ಧ ಮುಖ ಯಾವುದು, ಒಂದರ ವಿರುದ್ಧ ಮುಖ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಸಿಂಪಲ್ ಆಗಿ ನೀವು ಬಿಡಿಸ್ಕೊಂಡ್ಬಿಡ್ಬೇಕು. ಇಲ್ಲಿ ಏನು ಕೇಳಿದಾನೆ? ಒಂದು ಒಂದರ ವಿರುದ್ಧ ಮುಖ. ಈ ಕೊಟ್ಟಂತ ದಾಳ ಒಳಗಡೆ ಯಾವುದು ಕಾಮನ್ ಆಗೈತೆ ನೋಡಿ ಹುಡುಕ್ರಿ. ಒಂದು ಇಲ್ಲಿ ಐತಿ, ಒಂದು ಇಲ್ಲಿ ಐತೆ ನೋಡ್ರಿ, ಒಂದು ಇಲ್ಲಿ ಐತಿ, ಇಲ್ಲಿ ಐತಿ. ಒಂದೇ ಸಂಖ್ಯೆ ಸಮ ಐತಿ ಇಲ್ಲಿ. ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ. ಮತ್ತೆ ಯಾವ್ದ್ರ ಸಮ ಅದಾವ? ನಾಲ್ಕು ಇಲ್ಲಿ ಇಲ್ಲ, ಐದು ಇಲ್ಲಿ ಇಲ್ಲ, ಆರು ಇಲ್ಲಿ ಇಲ್ಲ, ಯಾವುದೇ ಸಮ ಇಲ್ಲ. ಆದರೆ ಒಂದೇ ಸಂಖ್ಯೆ ಸಮ ಇದ್ದಾಗ ಮತ್ತ ಕ್ವಶನ್ಸ್ ಒಳಗಡೆ ಅಬ್ಸರ್ವ್ ಮಾಡ್ರಿ, ಒಂದರ ವಿರುದ್ಧ ಮುಖನೇ ಕೇಳ್ಯಾರ. ಒಂದೇ ಸಂಖ್ಯೆ ಸಮ ಇದ್ದಾಗ ಅದೇ ಸಂಖ್ಯೆಯ ವಿರುದ್ಧ ಮುಖವನ್ನು ಕೇಳಿದ್ರೆ ಇಲ್ಲಿ ಕಾಣದೇ ಇರುವ ಸಂಖ್ಯೆನೇ ಅಪೋಸಿಟ್ ಆಗಿರ್ತದೆ ಅಂತ ಹೇಳ್ತಾನೆ. ಕಾಣದೇ ಇರುವ ಸಂಖ್ಯೆನೇ ವಿರುದ್ಧವಾಗಿರ್ತದೆ ಅಥವಾ ಅಭಿಮುಖವಾಗಿರ್ತದೆ. ಏನ್ರಿ ಇದು ಕಾಣದೇ ಇರುವ ಮುಖ ಯಾವುದು? ಇಲ್ಲಿದೆಲ್ಲಿದ್ದು ಹೊಸ ವಿಷಯ ಅಂದಾಗ ಒಂದು ದಾಳಗಳಲ್ಲಿ ಎಷ್ಟು ಮುಖಗಳಿರ್ತಾವ ಅಂತಂತ ಹೇಳಿದೆ ನಾನು, ಆರು ಮುಖಗಳಿರ್ತವೆ. ಆರು ಮುಖಗಳ ಒಳಗಡೆ ಇಲ್ಲಿ ಕಾಣದೇ ಇರುವ ಮುಖ ಯಾವುದು ಈ ಸದ್ದ? ಈಗ ಇಲ್ಲಿ ಒಂದದ, ಇಲ್ಲಿ ಒಂದದ ಅಂದ್ರೆ ಎರಡೂ ದಾಳಗಳನ್ನು ಕಂಪೇರ್ ಮಾಡಿ ಆರು ಮುಖ ಒಳಗಡೆ ಯಾವ್ದು ಮುಖ ಕಾಣಾಕ್ತಿಲ್ಲ? ನನಗೆ ಒಂದು ಕಾಣಾಕತ್ತೈತಿ, ಮೂರು ಕಾಣಾಕತ್ತೈತಿ, ನಾಲ್ಕು ಕಾಣಾಕತ್ತೈತಿ, ಐದು ಕಾಣಾಕತ್ತೈತಿ, ಆರು ಕಾಣಾಕತ್ತೈತಿ. ಆದ್ರೆ ಒಂದು ಸಂಖ್ಯೆ ನನಗೆ ಕಾಣ್ತಾ ಇಲ್ಲ, ಅದೇ ಏನಪ್ಪ ಅಂದ್ರೆ ಎರಡು. ಒಂದಾಗನ ಎರಡು ಬರ್ಬೇಕಲ್ಲ, ಎರಡು ಕಾಣಾಕತ್ತಿಲ್ಲ. ಕಾಣಾಕತ್ತಿಲ್ಲ ಅಂದ್ರೆ ನಮಗೆ ನಾವು ಏನು ತಿಳ್ಕೊಂಬಿಡ್ಬೇಕು ಈಗ? ಒಂದರ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ ಎರಡಾಗಿರ್ತದೆ. ಒಂದರ ಅಪೋಸಿಟ್ ಏನಾಗಿರ್ತದ? ಎರಡಾಗಿರ್ತದೆ. ಹಾಗಾದರೆ ಸಿಂಪಲ್ ಕ್ವಶನ್ಸ್, ಇಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿಲ್ಲ, ನೆಕ್ಸ್ಟ್ ಕ್ವಶನ್ಸ್ಗಳಿದಾವೆ, ಹಾಕೊಂಡು ಬಿಡಿಸೋನು. ಒಂದರ ವಿರುದ್ಧ ಮುಖ ಅಥವಾ ಒಂದರ ವಿರುದ್ಧ ಬಾವು ಅಥವಾ ಒಂದರ ವಿರುದ್ಧ ಸಂಖ್ಯೆ ಅಥವಾ ಅಭಿಮುಖ ಸಂಖ್ಯೆ ಏನಾದರೂ ಕೇಳಿ ಒಂದಕ್ಕೆ ಅಪೋಸಿಟ್ ಏನಾಗಿರ್ತೈತಿ? ಎರಡಾಗಿರ್ತೈತಿ. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದು ನಿಯಮ ಭಾಳ ಸಿಂಪಲ್, ಇಲ್ಲೇನು ಬಿಡಿಸ್ಕೋಬೇಕಂತೇನೆ ಲೆಕ್ಕ. ಕೊಟ್ಟಂಥ ದಾಳ ಒಳಗಡೆ ಇಲ್ಲಿ ಒಂದರ ಅಭಿಮುಖ ಕೇಳಿದ್ನಪ್ಪ ಅಂದ್ರೆ ನೀವೇ ನೋಡಬೇಕು, ಒಂದಕ್ಕೆ ಎರಡು ಕಡೆ ರೌಂಡ್ ಹಾಕೊಂಡ್ಬಿಡ್ಬೇಕು. ರೌಂಡ್ ಹಾಕ್ಕೊಂಡು ಆರು ಮುಖ ಒಳಗಡೆ ಯಾವ್ದು ಕಾಣಾಕ್ತಿಲ್ಲ ಅದು ಅಪೋಸಿಟ್ ಆಗಿರ್ತದೆ ಅದಕ್ಕೆ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಇದೇ ರೀತಿ ಒಳಗಡೆ ಇನ್ನೊಂದು ಕ್ವಶನ್ಸ್ನ ಹಾಕೊಂಡಿದ್ದೀನಿ, ಇಲ್ಲೊಂದು ಅರ್ಥ ಆಗ್ತೈತಿಲ್ಲ ಚೆಕ್ ಮಾಡ್ಕೊಳ್ರಿ. ಇಲ್ಲಿ ನಾಲ್ಕರ ಅಭಿಮುಖ ಬಾಹು ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ನಾಲ್ಕರ ಅಭಿಮುಖ ಬಾಹು ಯಾವುದು? ಹಾಗಾದರೆ ಮೊದಲ ಸ್ಟೆಪ್ ಏನು ಮಾಡಬೇಕು? ನಾಲ್ಕರ ಅಭಿಮುಖ ಕೇಳಿದ್ನ ಮೊದಲ ಇಲ್ಲಿ ನಾಲ್ಕು ಇಲ್ಲಿ ಅದ, ನಾಲ್ಕು ಇಲ್ಲಿ ಅದ.
ಸಾರಿ, ನಾಲ್ಕು ಇಲ್ಲಿ ಇದೆ, ನಾಲ್ಕು ಇಲ್ಲಿ ಇದೆ. ಮತ್ತು ಕ್ವಶನ್ಸ್ ಏನು ಕೇಳ್ಯಾರ ಅವರು? ನಾಲ್ಕರ ಅಭಿಮುಖ ಬಾಹುನೇ ಕೇಳ್ಯಾರ. ಇಲ್ಲಿ ನಾಲ್ಕಿತ್ತು, ಇಲ್ಲಿ ನಾಲ್ಕಿತ್ತು, ನಾಲ್ಕರ ಅಭಿಮುಖ ಬಾಹುನೇ ಕೇಳಿದಾರ ಅಂತಂದ್ರೆ ಇಲ್ಲಿ ಕಾಣದೇ ಇರೋ ಮುಖ ಯಾವ್ದು ಈಗ ನೋಡ್ರಿ. ನಾಲ್ಕು ಒಂದೈತಿ, ಎರಡೈತಿ, ನಾಲ್ಕೈತಿ, ಐದೈತಿ, ಆರೈತಿ. ಬಟ್ ಒಂದು ಮುಖ ನನಗೆ ಕಾಣಲಿಲ್ಲ. ಆ ಕಾಣದೇ ಇರೋ ಮುಖನೇ ಯಾವುದಪ್ಪ ಅಂದ್ರೆ ಮೂರು. ಹೌದಾ? ನಾಲ್ಕಕ್ಕೆ ಇಲ್ಲಿ ಯಾವ ಮುಖ ಕಾಣಲಿಲ್ಲ ನನಗೆ? ನಾಲ್ಕಕ್ಕೆ ಮೂರು ಅಪೋಸಿಟ್ ಆಗಿರುತ್ತೆ. ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ರಿ. ಇದು ಏನಪ್ಪ ಅಂದ್ರೆ ದಾಳಗಳ ಒಳಗಡೆ ಎರಡನೇ ನಿಯಮ. ಇನ್ನು ನೆಕ್ಸ್ಟ್, ಇನ್ನು ದಾಳಗಳ ಒಳಗಡೆ ಮೂರನೇ ನಿಯಮ. ಸರ್, ಈಗಾಗಲೇ ನಾವು ಎರಡು ನಿಯಮಗಳು ನೋಡ್ಕೊಂಡಿದ್ದೀವಿ. ಎರಡನೇ ಯಾ ಒಂದನೇ ನಿಯಮ ಏನು ಹೇಳ್ತದೆ, ಎರಡನೇ ನಿಯಮ ಏನು ಹೇಳ್ತದೆ, ನಿಮ್ಗೆ ಯಾರಿಗಾದ್ರೂ ಗೊತ್ತಾಗ್ಲಿಕ್ಕಪ್ಪ ಅಂದ್ರೆ ವಿಡಿಯೋನ ಸ್ವಲ್ಪ ರಿವರ್ಸ್ ಹೋಗಿ ನೋಡ್ಕೊಳ್ರಿ, ಎಲ್ಲವೂ ಈಸಿಯಾಗಿ ಗೊತ್ತಾಗ್ತವೆ. ಹಾಗಾದರೆ ಇಲ್ಲಿ ದಾಳಗಳ ಒಳಗಡೆ ನಿಯಮ ಮೂರು, ರೂಲ್ಸ್ ತ್ರೀ, ಇದೇನು ಹೇಳ್ತದೆ? ಸೇಮ್, ಒಂದು ಮುಖ ಸಮ ಇದ್ದಾಗ, ಎರಡು ದಾಳಗಳಲ್ಲಿ ಒಂದು ಮುಖ ಸಮ ಇದ್ದಾಗ ಬೇರೊಂದು ಮುಖದ ವಿರುದ್ಧ ಮುಖ ಕೇಳಿದಾಗ ಗಡಿಯಾರದ ದಿಕ್ಕನ್ನು ಮುಂದುವರಿಸಬೇಕು. ಏನು ಮಾಡ್ಬೇಕು ಇಲ್ಲಿ? ಗಡಿಯಾರದ ದಿಕ್ಕನ್ನು ಮುಂದುವರಿಸಬೇಕು. ಏನ್ರಿ ಇದು ಕ್ವಶನ್ಸ್? ನಿಮ್ಮ ನಿಯಮ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನಾನು ಸಿಂಪಲ್ ಆಗಿ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೇನೆ, ಎಲ್ಲಿ? ಚಿತ್ರದ ಮೂಲಕ. ಹಾಗಾದರೆ ಎರಡರ ಅಭಿಮುಖ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಇಲ್ಲಿ ಎರಡರ ಸಂ ಅಭಿಮುಖ ಸಂಖ್ಯೆ ಏನು ಮಾಡ್ತಿದ್ದೀವಿ ಸರ್? ಎರಡು ಎಲ್ಲಿ ಇಲ್ಲಿ ಐತನ್ರಿ? ಹಾಂ, ಇಲ್ಲಿ ಎರಡು ಐತಿ. ಇಲ್ಲಿ ಏನ್ರಿ ಎರಡು ಐತನ? ಇಲ್ಲಿ ಎರಡಿತ್ತು, ಇಲ್ಲಿ ಎರಡು ಇತ್ತು ಅಂದ್ರೆ ರೌಂಡ್ ಹಾಕ್ತಿದ್ದೀವಿ, ಕಾಣದೇವ್ರ ಮುಖ ಅಪೋಸಿಟ್ ಅಂತ ಹೇಳ್ಬಿಡ್ತಿದ್ದೀವಿ. ಇದು ಎರಡನೇ ನಿಯಮದಾಗ ಹೇಳ್ತಿದ್ದೀವಿ. ಬಟ್ ಇಲ್ಲಿ ಏನು ಮಾಡಿಬಿಟ್ಟಣ? ಯಾವ ಸಂಖ್ಯೆ ಕಾಮನ್ ಐತಿ ನೋಡ್ರಿ ಇಲ್ಲಿ. ಯಾವ ಸಂಖ್ಯೆ ಕಾಮನ್ ಇದೆ? ಇಲ್ಲಿ ಮೂರು ಐತಿ, ಎಸ್. ಇಲ್ಲಿ ಮೂರು ಐತಿ, ಎಸ್. ಮೂರು ಮೂರು ಕಾಮನ್ ಇದ್ದಾಗ ಇಲ್ಲಿ ಕಾಣದೇವ್ರ ಮುಖನ ನಾವು ಏನು ಮಾಡ್ತಿದ್ದೀವಿ? ಇಲ್ಲಿ ಮೂರು ಇಲ್ಲಿ ಯಾವ್ದಪ್ಪ ಅಂದ್ರೆ ಕಾಣದೇವ್ರ ಮುಖ ಯಾವ್ದೀಗ? ನಾಲ್ಕು ಕಾಣಸ್ ನಾಲ್ಕು ಕಾಣಿಸಾಕ್ತಿಲ್ಲ. ಒಂದು ಕಾಣತೈತಿ, ಎರಡು ಕಾಣತೈತಿ, ಮೂರು ಕಾಣತೈತಿ, ನಾಲ್ಕು ಕಾಣಾಕ್ತಿಲ್ಲ. ಮೂರಕ್ಕೆ ಅಪೋಸಿಟ್ ನನ್ನ ಏನಾಗಿರ್ತಿತ್ತು? ನಾಲ್ಕು ಆಗಿರ್ತಿತ್ತು. ಬಟ್ ಅವ್ರು ನಮ್ಮ ಮೂರದ ಮುಖ ಕೇಳಿಲ್ಲ. ಕೊಟ್ಟಂಥ ಎರಡು ದಾಳಗಳಲ್ಲಿ ಒಂದೇ ಮುಖ ಸಮ ಐತಿ, ಹೌದಾ? ಇಲ್ಲಿ ಒಂದೇ ಮುಖ ಸಮ ಐತಿ, ಆದ್ರೆ ಅದೇ ಮುಖದ ಸಂಖ್ಯೆನ ಕೇಳಿದ್ನಪ್ಪ ಅಂದ್ರೆ ಅದು ಎರಡನೇ ನಿಯಮದಾಗ ಬರ್ತಿತ್ತು. ಇಲ್ಲಿ ಈ ಕೊಟ್ಟಂಥ ಎರಡು ದಾಳಗಳಲ್ಲಿ ಒಂದು ಸಂಖ್ಯೆ ಸಮ ಇದ್ದಾಗ ಬೇರೊಂದು ಮುಖ ಅಂದರೆ ಇಲ್ಲಿ ಮೂರು ಕೇಳೋದೆ ಎರಡರದ್ದು ಕೇಳ್ಬಿಟ್ಟಾರ ಅವ್ರು. ಎರಡರ ಮುಖ ಕೇಳ್ಯಾರ, ಅವಾಗ ಹೆಂಗೆ ಮಾಡಬೇಕು? ಕೊಟ್ಟಂಥ ಎರಡು ದಾಳಗಳಲ್ಲಿ ನಾನು ಒಂದು ಮುಖ ಸಮ ಇದ್ದಾಗ ಬೇರೊಂದು ಮುಖ ಕೇಳಿದಪ್ಪ ಅಂದ್ರೆ ಗಡಿಯಾರದ ದಿಕ್ಕನ್ನು ಮುಂದುವರಿಸಬೇಕು. ಒಂದನೇ ದಾಳ ತಗೋತೀನಿ ನಾನು. ಇಲ್ಲಿ ಮೂರು ಕಾಮನ್ ಐತೆ, ಮೂರು ಫಸ್ಟ್ ಬರ್ಕೋತೀನಿ. ಇಲ್ಲಿ ಮೂರಾಗನ ಗಡಿಯಾರ ಹಿಂಗೆ ತಿರುಗ್ತದ, ಮೂರಾಗನ ಒಂದು, ಒಂದಾಗನ ಐದು, ಮೂರಾಗನ ಒಂದು, ಒಂದಾಗನ ಐದು, ಈ ಥರ ಬರ್ಕೊಂಬರ್ಬೇಕು. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಗಡಿಯಾರ ಇಲ್ಲಿ ಹಿಂಗೆ ಹಿಂಗೆ ತಿರುಗ್ತದ ಗಡಿಯಾರ, ಮೂರು, ಮೂರು ಕೆಳಗಡೆ ಮೂರು, ಮೂರ ಮೂರಾಗನ ನೆಕ್ಸ್ಟ್ ಎರಡು ಐತಿ, ಎರಡಾಗ ನೆಕ್ಸ್ಟ್ ಏನೈತಿ? ಆರು ಐತಿ. ಹಾಗಾದ್ರೆ ಕೇಳಿದ್ದು ಅದರ ಅಪೋಸಿಟ್ ಈಗ ಎರಡರ ಅಪೋಸಿಟ್, ಎರಡರ ಅಪೋಸಿಟ್ ಏನು ಬಂತು ಇಲ್ಲಿ? ಒಂದು ಬಂತು. ಹಾಗಾದರೆ ಎರಡಕ್ಕೆ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ ಒಂದು ಆಗಿರುತ್ತದೆ. ಇದು ಗಡಿಯಾರ ಒಳಗಡೆ ಮೂರನೇ ನಿಯಮ.
ಇಷ್ಟು ನಿಮ್ಗೆ ಈ ಗಡಿಯಾರದ ಒಳಗಡೆ, ಸಾರಿ, ಇದು ಗಡಿಯಾರದ ಮುಂದುವರಿಸಿಕೆ ನಿಯಮ ಒಳಗಡೆ ನೀವು ಇಲ್ಲಿ ತಿಳ್ಕೊಬೇಕು. ಇದೇ ಥರ ಕ್ವಶನ್ಸ್ನ ಬರ್ತಿರ್ತವೆ, ಪ್ರಾಕ್ಟೀಸ್ ಮಾಡಿರಿ. ಸರ ನಮ್ಗೆ ಇನ್ನೂ ಇದು ಚಾಪ್ಟರ್ ಬಗ್ಗೆ ಇನ್ನೂ ಅಫಿಷಿಯಲ್ ಕ್ವಶನ್ಸ್ಗಳು ತೊಗೊಂಡು ನಮ್ಗೆ ವಿಡಿಯೋ ಬೇಕಪ್ಪ ಅಂದ್ರೆ ಎಸ್ ಅಂತೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ N M M S ಎಕ್ಸಾಮ್ಸ್ನಲ್ಲಿ ನಡೆದಂಥ ಕ್ವಶನ್ಸ್ಗಳನ್ನು ತೊಗೊಂಡು ಈ ಚಾಪ್ಟರ್ ಒಳಗಡೆ ಭಾಗ ಟೂನ ಅಪ್ಲೋಡ್ ಮಾಡ್ತೀನಿ. ಆ ಭಾಗ ಟೂ ಅಪ್ಲೋಡ್ನ ವಿಡಿಯೋನ ನೋಡ್ಕೊಳ್ರಿ, ನಿಮ್ಗೆ ಎಲ್ಲವೂ ಪ್ರಶ್ನೆಗಳು ಅರ್ಥ ಆಗ್ತವೆ. ಜನವರಿ ಒಳಗಡೆ ಇದು ಎಕ್ಸಾಮ್ ನಿಮಗೆ ಎಕ್ಸಾಮ್ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಕ್ವಶನ್ಸ್ಗಳನ್ನು ಚಾಪ್ಟರ್ ವೈಸ್ನ ಬಿಡಿಸ್ತಾ ಇದ್ದೀನಿ. ಓಕೆ, ಧನ್ಯವಾದ.